ಅಡ್ವಾನ್ಸ್ ಕೊಡಬೇಕಾಯ್ತು. ಈ ಅಡ್ವಾನ್ಸ್ ದುಡ್ಡು ಕೂಡ ಬೇರೆಯವ್ರು ಕೊಟ್ಟಿರೋವಂಥದ್ದು. ಸೊ ನಾನು ಹೆಂಗೂ ಮನೆ ಖಾಲಿ ಮಾಡ್ಬೇಕಾದ್ರೆ ಅವ್ರ ಅಡ್ವಾನ್ಸ್ ವಾಪಸ್ ಕೊಡಬೇಕಲ್ಲ. ಸೊ ಹಾಗೆ ಅಲ್ಲ, ಈ ಕೈಗೆ ಏನೇನು ಬರಲ್ಲ. ಅದೇ ಬಲಗೈ ಆದರೆ ಎಲ್ಲ ವರ್ಕು ಮಾಡುತ್ತೆ. ಬಟ್ ಅದೇ ಕೈ ಆಪ್ರೇಷನ್ ಆಗಿದೆ, ಅದು ಒಂದು ದುರಾದೃಷ್ಟ ನಂದು. ನನ್ನ ಬಲಗೈಯೇ ಈ ಥರ ಆಗಬೇಕಾಗಿತ್ತ ಅನಿಸುತ್ತೆ. ಹೇಳ್ಬೇಕು ಅಂದರೆ ನನ್ನ ಬಾಡಿ ಎಲ್ಲ ಪಾರ್ಟ್ಗಳು ಮುರಿದಿರೋದೆ.
ಇದೊಂದು ಹೇಳಿದರು, ಇದು ಎರಡನೇ ಸರ ನೆಲ್ಲಿಕಾಯಿ ಬೀಡು, ಇದು ಮೂರನೇ ಸರ ಡೋಲ್ಕಿ ಬೀಡು. ಸೊ ಇದು ಫುಲ್ ಹ್ಯಾಂಡ್ಮೇಡು. ಮೂರು ಥರ ಸರ ಕೇಳಿದರು, ಮೂರು ಸರನೂ ರೆಡಿಯಾಗಿದೆ ಇವಾಗ.
ಸೊ ಬಲಗೈ ಹಿಂಗೆ, ಎಡಗೈ ಹಿಂಗೆ, ಬೆನ್ಮೂಳೆ ಹಂಗೆ, ಕಾಲುಗಳು ಹಿಂಗೆ. ಸೊ ಬಾಡೀಲಿ ಯಾವುದು ವರ್ಕ್ ಆಗ್ತಿಲ್ಲ, ಈ ಪಾರ್ಟ್ ವರ್ಕ್ ಆಗ್ತಿದೆ. ಸಿಕ್ಕಾಪಟ್ಟೆ ಮಾತು ಬರ್ತಾ ಇರುತ್ತೆ, ಮಾತಾಡ್ತಾ ಇರ್ತೀನಿ. ಯಾಕಂದರೆ ಅದೊಂದೇ ನನಗೆ ಇವಾಗ ಎನರ್ಜಿ ಇರೋದು. ಅಂದರೆ ಮನುಷ್ಯ ಹಿಂದೆ ಬಕೆಟ್ ಹಿಡ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು, ನೇರ ನೇರವಾಗಿ ಮಾತಾಡೋರು ಕಂಡುಬಿಟ್ರೆ ಅವ್ರಿಗೆ ಆಗಲ್ಲ, ಅದು ಏನಾಗ್ಬಿಡುತ್ತೋ ಗೊತ್ತಿಲ್ಲ. ಒಬ್ಬರು ಒಂದು ಲೇಡಿ ನನಗೆ ಟ್ವೆಂಟಿ ತೌಸಂಡ್ ಕೊಡ್ತಾರೆ ಅವತ್ತು. ಸೊ ಅವ್ರೇನು ಮಾಡ್ತಾರೆ, ಇನ್ನೂ ಸ್ವಲ್ಪ ಅಮೌಂಟ್ ಹಾಕಿ ನೀವು ಮೇಲೆ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ನೊಬ್ಬರು ಬಂದು ಬಕೆಟು ವಾಶ್ ಮಾಡೋ ಅಂಥದ್ದು ಒಂದು ಸಿಗುತ್ತೆ ವಾಷಿಂಗ್ ಮಿಷಿನ್ ಅಂತ ಫೋರ್ ತೌಸಂಡ್ ನಂಗೆ ಕೊಟ್ಟಿರ್ತಾರೆ. ಮಂಚ ನೋಡಿ ಅಲ್ಲೊಂದು ಯಾವುದೋ ಒಂದು ಕಮ್ಮಿ ರೇಟಿದ್ದು ಬೆಡ್ ತಂದ್ಬಿಟ್ಟು ಒಂದು ಕಷ್ಟ ಅನುಭವಿಸ್ಲಿಲ್ಲ. ಅದನ್ನು ಥರ್ಮಾಕೋಲ್ ಬೆಡ್ ತಗೊಂಡು ಬಂದ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಟಾರ್ಚರ್ ಆಗಿಬಿಡ್ತು ಲಾಸ್ಟ್ ಲಾಸ್ಟಿಗೆ ಅದು ನನಗೆ. ಅದ್ರ ಮೇಲೆ ಮಲಗಿದ ಕಣ್ ಕಲ್ಲು ಬಂಡೆ ಮೇಲೆ ಮಲಗ್ದಂಗೆ ಆಗುತ್ತೆ. ಅಂದರೆ ಆಶ್ರಮದಲ್ಲಿ ಅಷ್ಟೆಲ್ಲ ಒಂದು ತೊಂದರೆ ಅನುಭವಿಸ್ದೆ, ಸಿಕ್ಕಾಪಟ್ಟೆ ಒಂಥರ ಲಾಸ್ಟ್ ಲಾಸ್ಟಿಗೆ ಅದು ಅಲ್ಲಿ ಇರೋದೇ ಬೇಡಪ್ಪ, ತುಂಬ ಟಾರ್ಚರ್ ಆಗಿಬಿಡ್ತು ಅಲ್ಲಿ ನನಗೆ. ಇಲ್ಲಿಗೆ ಬರಬೇಕಾದ್ರೆ ನಾನು ಹಾಸ್ಪಿಟ್ಲಿಂದ ಡೈರೆಕ್ಟಾಗಿ ಮನೆಗೆ ಬರ್ತೀನಿ. ಸೊ ಕೈಯಲ್ಲಿ ಏನೇನೂ ಇಲ್ಲ, ಒಂದು ಗ್ಯಾಸ್ ಇಲ್ಲ, ಮನೆಗೆ ಬಂದರೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಏನು, ಹಾಲು ಉಕ್ಸೋದು ಹೆಂಗೆ, ಏನು ಕತೆ, ಏನೂ ಗೊತ್ತಾಗ್ತಾಯಿಲ್ಲ.
ಆರ್ಡ್ರ್ ಕೊಟ್ಟಿರೋ ಬೀಡ್ಸ್ಗಳನ್ನೆಲ್ಲ ಇವಾಗ ಬೂದಿಯಿಂದ ತೆಗೆದು ತೊಳೆದೆ. ಒಂದೆರಡು ಮೂರು ಸಲ ತೊಳೆದಾದ್ಮೇಲೆ ಧೂಳೆಲ್ಲ ಹೋಗಿದೆ. ಇವಾಗ ತಗೊಂಡೋಗಿ ಸ್ವಲ್ಪ ಅದಕ್ಕೆ ನೀರು ಅಂಶ ಇಳ್ಕೊಳ್ಳಿ ಅಂತೇಳಿ ಬಟ್ಟೆ ಹಾಕಿದ್ದೀನಿ ಕೆಳಗಡೆ. ಈಗ ಸ್ವಲ್ಪ ಫ್ಯಾನ್ ಹಾಕ್ಬಿಟ್ಟು ಆರಕ್ಕೆ ಬಿಡ್ತೀನಿ. ಆಮೇಲೆ ಪೇಂಟಿಂಗ್ ಮಾಡಿಬಿಟ್ಟು ಆರ್ಡ್ರು ಕಂಪ್ಲೀಟ್ ಮಾಡಬೇಕು. ಸೊ ಅದಕ್ಕೆ ಎದ್ದಿದ್ದೀನಿ ಬೆಳಿಗ್ಗೆನೇ, ಬಟ್ ಆಗ್ತಾಯಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇವತ್ತು ಕ್ಲಾಸ್ ಬೇರೆ ಇದೆ. ಆ್ಯಕ್ಚುಲಿ ಬ್ಯಾಲೆನ್ಸ್ ಉಳಿಸ್ಕೊಂಡಿರೋ ಎರಡು ಕ್ಲಾಸ್ನ ನೆನ್ನೆ ಗೊತ್ತಿಲ್ಲದೆ ಇವತ್ತು ಹೇಳ್ಬಿಟ್ಟೆ, ನಾಳೆಗೆ ಮಾಡ್ತೀನಿ ಅಂತ. ಸೊ ಆದ್ದರಿಂದ ಇವತ್ತು ಒಂದೂವರೆ ಅವರ್ ಕ್ಲಾಸ್ ಇದೆ. ಒಂದು ಒಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಮೂರು ಗಂಟೆವರೆಗೂ ಕ್ಲಾಸ್ ಇರುತ್ತೆ.
ಬೆಳಗ್ಗಿನ ತಿಂಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಲಾವ್ ಕೊಟ್ಟಿದ್ದಾರೆ. ವೆಜಿಟೇಬಲ್ ಪಲಾವು ನನ್ನ ಫೇವ್ರೇಟು. ಅಂದರೆ ನಾನು ತುಂಬ ಇಷ್ಟಪಡೋದ್ರಲ್ಲಿ ವೆಜಿಟೇಬಲ್ ಈ ಥರ ಅದನ್ನೆಲ್ಲ ತುಂಬ ರೈಸ್ ಐಟಮ್ಸು ಈ ಥರ ಯಾವುದು ಬೇರೆದು ಇಷ್ಟ ಆಗಲ್ಲ, ಬಟ್ ಪಲಾವ್ ತುಂಬ ಇಷ್ಟ ಆಗುತ್ತೆ.
ಪೇಂಟಿಂಗ್ ಮಾಡಿದ್ದೀನಿ. ಆ್ಯಕ್ಚುಲಿ ಒಂದೆಳೆ ಸರ ಪೋಣಿಸಿದ್ದೀನಿ, ಎಲ್ಲ ರೆಡಿ ಇದೆ.
ಸರ ರೆಡಿ ಮಾಡಿಬಿಟ್ಟೆ ಇದನ್ನು. ಸೊ ಆ್ಯಂಟಿಕ್ ಗೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಡಲ್ ಕಲರ್ ಅನಿಸುತ್ತೆ, ಬಟ್ ಇದನ್ನು ತುಂಬ ಜನ ಇಷ್ಟಪಡ್ತಾರೆ. ಸೊ ಅದರದ್ದು ಓಲೆ ಓಲೆ ಎಲ್ಲ ಜುಮ್ಕ. ಆ್ಯಕ್ಚುಲಿ ಪೇಂಟಿಂಗ್ ಕ್ಲಾಸ್ ಇತ್ತು ಇವತ್ತು. ಸೊ ಪೇಂಟಿಂಗಲ್ಲಿ ಎರಡು ಪೆಂಡೆಂಟು ಮತ್ತು ಇಯರಿಂಗ್ಸ್ ಎಲ್ಲ ಹೇಳ್ಕೊಟ್ಟೆ, ಮತ್ತು ಇದಕ್ಕೆ ಬ್ಯಾಕ್ ಸ್ಟಡ್ ಹಾಕೋದು ಯಾವ ಥರ ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ಕ್ಲಾಸಲ್ಲಿ. ಸೊ ಒಂದು ಸರ ರೆಡಿ ಮಾಡಿದ್ದೀನಿ, ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ಇವಾಗ. ಸೊ ಒಂದು ಸರ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ. ಆ್ಯಕ್ಚುಲಿ ಇದು ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಹಾಕೊಂಡ್ಮೇಲೆ ಸಖತ್ತಾಗಿ ಕಾಣಿಸ್ತಾಯಿತ್ತು. ಆ್ಯಕ್ಚುಲಿ ರೀ ಕ್ಯಾಮ್ರಾ ಆ್ಯಂಗಲ್ಲೇ ಸರಿಗಿಲ್ಲ, ಕ್ಯಾಮ್ರಾ ಆ್ಯಂಗಲಾಗಿ ಇಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ಇವಾಗ ಅಲ್ಲಿ ಇಟ್ಟು ಬಂದಿದ್ದೀನಿ ಸದ್ಯಕ್ಕೆ. ಸೊ ಸರ ಹೆಂಗಿದೆ ಅಂತ ಹೇಳಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ರೀ. ಹೊಸಾದು ಡಿಸೈನು. ಸೊ ನೋಡಿ, ಹೊಸ ಡಿಸೈನ್ ಮಾಡಿದ್ದೀನಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ದು. ಅದು ಜುಮ್ಕ ಹಾಕೊಳ್ಳೋಕ್ಕೆ ಆಗಲ್ಲ ಜುಮ್ಕ, ಯಾಕಂದರೆ ಬ್ಯಾಕ್ ಸ್ಟಡ್ ಹಾಕ್ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಅಂಟಿಸಿಟ್ಟಿದ್ದೀನಿ. ಸೊ ಜುಮ್ಕ ಇದು ಬರುತ್ತೆ. ಅಯ್ಯೋ, ಇವಾಗ ಎಂಟ ಇದು ಮಾಡೋಕೆ ಹೋದ್ರೆ ಕಿತ್ತೋಗ್ಬಿಟ್ರೆ ಆಮೇಲೆ ಕಷ್ಟ. ಆಮೇಲೆ ಇನ್ನು ಇವಾಗ ಗಮ್ ಹಾಕಿದ್ದೀನಿ. ಸೊ ಹೆಂಗಿದೆ ಸರ ಕಮೆಂಟ್ ಮಾಡಿ, ಚೆನ್ನಾಗಿದ್ದರೆ ಇಷ್ಟ ಆದರೆ. ಹೊಸ್ದಾಗಿ ಟ್ರೈ ಮಾಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಕೆಳಗಡೆ ಬಿಡಬೇಕಾಗಿತ್ತು ಸರ ಅಂತ ಅನಿಸುತ್ತೆ. ಇರಿ, ಒಂದು ಸ್ವಲ್ಪ ಕೆಳಗಡೆ ಬಿಡೋಣ. ಹೌದು, ಇನ್ನೊಂದು ಸ್ವಲ್ಪ ಹಿಂಗೆ ಕೆಳಗಡೆ ಬಿಡಬೇಕಾಗಿತ್ತು, ಆವಾಗಲೇ ಚೆನ್ನಾಗಿ ಕಾಣಿಸೋದು. ಸೊ ಇವಾಗ ಚೆನ್ನಾಗಿ ಕಾಣ್ತಾ ಇದೆ. ಸ್ವಲ್ಪ ಕೆಳಗಡೆ ಬಿಟ್ಟೆ, ತುಂಬ ಮೇಲಾಗ್ಬಿಟ್ಟಿತ್ತು ಸರ, ಅದಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ಕ್ಲಾಸ್ ಮಾಡಿದ್ದು ಒಂದು ಮಧ್ಯಾಹ್ನ, ಮತ್ತು ಅದು ಬಿಟ್ಟರೆ ಇದು ಪೇಂಟಿಂಗ್ ಮಾಡ್ತಾಯಿದ್ದೀನಿ ಬೀಡ್ಸ್ಗಳೆಲ್ಲ. ಇನ್ನೊಂದು ಸರ ಇದೆ. ಸೊ ಈ ಪೆಂಡೆಂಟಿಗೆ ಈ ಪೆಂಡೆಂಟಿಗೆ ರೆಡಿ ಮಾಡೋ ಅಂಥದ್ದು ಒಂದು ಸರ.
ಇದು ನೆಲ್ಲಿಕಾಯಿ ಬೀಡು, ಇದಕ್ಕೆ ಈ ಪೆಂಡೆಂಟ್ನ ಹಾಕಬೇಕು. ಸೊ ಈ ಸರ ರೆಡಿ ಮಾಡಬೇಕು, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಗೋಲ್ಡ್ ಪೇಂಟು. ಸೊ ಇದು ಡೋಲ್ಕಿ ಬೀಡು, ಇದು ಫಿನಿಶಿಂಗ್ ಆಗಿದೆ. ಇವಾಗ ಇದನ್ನು ಪೋಣಿಸ್ಬೇಕು.
ಆ್ಯಕ್ಚುಲಿ ಈ ಹಪ್ಳ ಕೊಟ್ಟಿದ್ರು ಒಬ್ಬರು ನನಗೆ ಪ್ಯಾಕೆಟು. ನೋಡಿ, ಇಷ್ಟು ದಿನ ಆದರೂ ನನಗೆ ಈ ಹಪ್ಳನೇ ಮಾಡ್ಕೊಳಕ್ಕಾಗಿಲ್ಲ, ಹಾಗೆ ಇಟ್ಟಿದ್ದೀನಿ. ತುಮಕೂರು ಸ್ಟಾಲಲ್ಲಿ ಒಬ್ಬರು ಕೊಟ್ಟಿದ್ದರು. ಆ್ಯಕ್ಚುಲಿ ಇಲ್ಲ ಇಲ್ಲ ತುಮಕೂರು ಸ್ಟಾಲಲ್ಲ, ಶಿವಮೊಗ್ಗ ಸ್ಟಾಲಲ್ಲಿ ಕೊಟ್ಟಿದ್ದರು. ಸೊ ಇದರೊಳಗೆ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಮಾಡಿದ್ದಾರೆ, ಸಖತ್ತಾಗಿದೆ ಟೇಸ್ಟು. ನಾನು ನೋಡಿರಲಿಲ್ಲ, ತುಂಬಾ ಇಷ್ಟ ಆಯಿತು. ಸೊ ಇವಾಗ ಅದಕ್ಕೆ ಈ ಥರ ಎಲ್ಲ ಮಾಡಿಬಿಟ್ಟಿದ್ದೀನಿ. ಇವಾಗ ಕವರ್ಗೆ ಹಾಕಿ ಇಟ್ಬಿಡ್ತೀನಿ. ಅಂದರೆ ಸಾಯಂಕಾಲ ಇವಾಗ ಹೊಟ್ಟೆ ಹಸಿತೈತೆ ನನಗೆ. ಒಂದೊಂದು ಸಾರಿ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಹೊಟ್ಟೆ ಹಸಿವಾಗುತ್ತೆ. ಸೊ ಇವಾಗ ನಾನು ಒಬ್ಳಿಗೆ ಏನು ಮಾಡ್ಕೊಳ್ಳೋದಂತ ಮಾಡಿಲ್ಲ ಇವತ್ತು. ಸೊ ಬೆಳಗ್ಗೆ ಮಿಕ್ಕಿರೋ ಪಲಾವನ್ನ ಮಧ್ಯಾಹ್ನ ಸ್ವಲ್ಪ ತಿಂದೆ. ಸೊ ಇವಾಗ ಹೊಟ್ಟೆ ಹಸಿವಾಗ್ತಾಯಿತ್ತು, ಅದಕ್ಕೆ ಇದನ್ನು ತಿಂದು ನೀರು ಕುಡಿದ್ರೆ ಹೊಟ್ಟೆ ತುಂಬುತ್ತೆ. ಸೊ ಇವಾಗ ತಿಂದ್ಬಿಡೋಣ, ತಿಂದರೆ ಬೆಟರು. ಬಟ್ಟೆ ಎಲ್ಲ ಒಣಗಾಕಿದೆ, ತೊಗೊಂಡು ಬಂದೆ. ಬಟ್ಟೆ ಎಲ್ಲ ಹೊರಗಡೆ ಒಣಗಾಕಿದೆ. ಎರಡು ದಿನ ಆಗ್ಬಿಟ್ಟಿದೆ, ಮರೆತೇ ಬಿಟ್ಟಿದ್ದೀನಿ. ನಿನ್ನೆ ಹೊರಗಡೆನೇ ಹೋಗಿಲ್ವಲ್ಲ ಅದಕ್ಕೆ. ಆಮೇಲೆ ಒಳಗಡೆ ತಂದು ಹಾಕ್ಬಿಟ್ಟು ಮಡ್ಚೋಕ್ಕಾಗಲ್ಲ ಇವಾಗ ಸದ್ಯದ ಪರಿಸ್ಥಿತಿ. ಮತ್ತು ಹೊಟ್ಟೆ ಹಸ್ವಾಗ್ತಿತ್ತಲ್ಲ, ಅದಕ್ಕೆ ಬಂದೆ ಇಲ್ಲಿ. ಹಪ್ಳದ ಹತ್ರ ಸ್ವಲ್ಪ ಕರ್ದ್ಬಿಟ್ಟು ಇಟ್ಟರೆ ಒಂದು ಸಾರಿ ತಿನ್ನೋಕ್ಕಾಗುತ್ತೆ ಅಂತ ಎರಡು ಬಾಳೆಹಣ್ಣಿತ್ತು ತಿನ್ಕೊಂಡೆ. ಸ್ವಲ್ಪ ಹೊಟ್ಟೆ ಇದಾಯಿತು. ಬಟ್ ಏನು ಅಂದರೆ ಇವಾಗ ಒಂಟೆಗೆ ಮಾಡೋಕ್ಕಾಗಲ್ಲ. ಅದು ಪೇಂಟಿಂಗ್ ಮಾಡ್ತಾಯಿದ್ದೆ ಇವತ್ತು, ಅವ್ರದ್ದೊಂದು ಆರ್ಡ್ರ್ ಇತ್ತಲ್ಲ ಕಂಪ್ಲೀಟ್ ಮಾಡಿಕೊಡೋಣ ಅಂತ. ಬಟ್ ಅರ್ಧ ಬರ್ಧ ಆಗಿದೆ, ಅದನ್ನು ಬಿಟ್ಬಿಟ್ಟು ಮಲ್ಕೊಳಕ್ಕೆ ಹೋಗ್ತಾಯಿದ್ದೀನಿ, ಆಗ್ತಾಯಿಲ್ಲ. ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ, ಈ ಮನೆಗೆ ಬಂದಾಗ ನಾನು ಈ ಪಾತ್ರೆ ಸಾಮಾನುಗಳು ತರೋದಾಗಿರ್ಬೋದು, ಮಂಚ ತರೋದಾಗಿರ್ಬೋದು, ಪ್ರತಿಯೊಂದು ಒಂದೊಂದು ಐಟಮ್ಸ್ ತರೋಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟೆ ಅಂತ ಆ ವಿಷಯನ ನಾನು ಇವಾಗ ಮಾತಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಮನೆಗೆ ಬಂದಾಗ ಎಲ್ಲ ಖಾಲಿ ಖಾಲಿ ಬಟ್ಟೆ ಬ್ಯಾಗ್ಗಳು ಮಾತ್ರ ಇರ್ತವೆ ನನ್ನ ಕೈಯಲ್ಲಿ. ನಾನೇನು ಮಾಡ್ತೀನಿ ಅಂದರೆ, ಆರು ತಿಂಗಳು ಆಶ್ರಮದಲ್ಲಿ ಇರ್ತೀನಿ, ಅಲ್ಲಿ ಅಲ್ಲಿಂದ ಒಂದು ಎರಡು ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ತೀನಿ. ಲಾಸ್ಟು ಇಲ್ಲಿಗೆ ಬರಬೇಕಾದ್ರೆ ನಾನು ಹಾಸ್ಪಿಟ್ಲಿಂದ ಡೈರೆಕ್ಟಾಗಿ ಮನೆಗೆ ಬರ್ತೀನಿ. ಸೊ ಕೈಯಲ್ಲಿ ಏನೇನೂ ಇಲ್ಲ, ಒಂದು ಗ್ಯಾಸ್ ಇಲ್ಲ, ಮನೆಗೆ ಬಂದರೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಏನು, ಹಾಲು ಉಕ್ಸೋದು ಹೆಂಗೆ, ಏನು ಕತೆ, ಏನೂ ಗೊತ್ತಾಗ್ತಾಯಿಲ್ಲ. ಸೊ ಈ ಮನೆ ನೋಡಿರ್ತಾರೆ ಒಬ್ಬರು ಫ್ರೆಂಡ್ ಸಹಾಯದಿಂದ, ಅವ್ರ ಅವ್ರ ಫ್ರೆಂಡ್ಗೆ ಫ್ರೆಂಡು ಒಬ್ಬರು, ಅವರು ಈ ಒಂದು ಏರಿಯಾದಲ್ಲಿ ಇರ್ತಾರೆ, ಅವರು ಈ ಮನೆ ಹುಡ್ಕೊಡ್ತಾರೆ. ಎಲ್ಲೂ ಸಿಗಲ್ಲ ನಮಗೆ. ಹೇಳಬೇಕು ಅಂದರೆ ವೀಲ್ ಚೇರು ಹೋಗೋ ಥರ ಕಂಫರ್ಟೇಬಲ್ ಆ್ಯಕ್ಸೆಸಿಬಿಲಿಟಿ ಇರೋ ಥರ ಎಲ್ಲೂ ಮನೆ ಸಿಕ್ಕಿಲ್ಲ ನಮಗೆ. ಸೊ ಈ ಮನೆ ಸಿಗುತ್ತೆ. ಆಮೇಲೆ ಒಳಗಡೆ ಬರೋದಕ್ಕೆ ಇದು ಈಸಿ ಅಂದರೆ ಈ ಮೆಟ್ ಇದು ಹೊಸ್ಲು ಇಷ್ಟೇ ಹೈಟ್ ಇರೋದು, ಜಾಸ್ತಿ ಹೈಟ್ ಇಲ್ಲ ಇದು. ಸೊ ಈಸಿ ಇತ್ತು ಹೊರಗಡೆಯಿಂದ ಬರೋಕ್ಕೆ, ಎಲ್ಲ ಓಡಾಡೋಕ್ಕೆ ಈಸಿ ಇತ್ತು. ಸೊ ಇದೇ ಮನೆ ಫಿಕ್ಸ್ ಅಂತ ಫಿಕ್ಸ್ ಆದವು. ಬಟ್ ಮನೆಯೂ ಸಿಗಲಿಲ್ಲ ಆ ಟೈಮ್ಗೆ. ಸಿಕ್ತು, ಬರ್ತೀವಿ ಆ ಮನೆಗೆ. ಅವತ್ತು ಹಾಸ್ಪಿಟ್ಲಿಂದ ಡೈರೆಕ್ಟು ಡಿಸ್ಚಾರ್ಜು, ಅಲ್ಲಿಂದ ಡೈರೆಕ್ಟು ಈ ಮನೆ.
ಮತ್ತು ಇನ್ನೆಲ್ಲಿ ಹೋಗಬೇಕು ಪ್ಲ್ಯಾನಿಂಗ್ ಇರಲಿಲ್ಲ. ಯಾಕಂದರೆ ಆಶ್ರಮದಲ್ಲಿ ಅಷ್ಟೆಲ್ಲ ಒಂದು ತೊಂದರೆ ಅನುಭವಿಸ್ದೆ, ಸಿಕ್ಕಾಪಟ್ಟೆ ಒಂಥರ ಲಾಸ್ಟ್ ಲಾಸ್ಟಿಗೆ ಅದು ಅಲ್ಲಿ ಇರೋದೇ ಬೇಡಪ್ಪ, ತುಂಬ ಟಾರ್ಚರ್ ಆಗಿಬಿಡ್ತು ಅಲ್ಲಿ ನನಗೆ. ಸೊ ಸೌಂಡ್ ಮಾಡ್ತೀರಾ ಅಂತ ಒಂದೇ ಒಂದು ರೀಸನ್ನಿಗೆ ಅಲ್ಲಿ ಜಗಳ ಸ್ಟಾರ್ಟಾಗಿ ಅದು ಕೊನೆ ಹಂತಕ್ಕೆ ಬೇರೆ ಬೇರೆ ಥರ ರೂಟ್ ಹಿಡಿದು ನನ್ನ ಮೇಲೆ ಎಲ್ಲರೂ ದ್ವೇಷಿಗಳಾದರು ಅಲ್ಲಿ. ಸೊ ಏನು ದ್ವೇಷಿಗಳಾದ್ರೇನು, ನಾನು ನೇರ ನೇರವಾಗಿ ಮಾತಾಡ್ತೀನಿ, ಅದು ಕೆಲವೊಬ್ರಿಗೆ ಹಿಡಿಯಲ್ಲ, ಅದು ತಪ್ಪು. ಯಾಕಂದರೆ ಮನುಷ್ಯ ಹಿಂದೆ ಬಕೆಟ್ ಹಿಡ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು, ನೇರ ನೇರವಾಗಿ ಮಾತಾಡೋರು ಕಂಡುಬಿಟ್ರೆ ಅವ್ರಿಗೆ ಆಗಲ್ಲ, ಅದು ಏನಾಗ್ಬಿಡುತ್ತೋ ಗೊತ್ತಿಲ್ಲ. ಸೊ ನಾನು ಮುಂದೆನೇ ಮಾತಾಡ್ತೀನಿ, ಏನಿದ್ರು ಮುಂದೆನೇ ಮಾತಾಡ್ತೀನಿ, ಅವ್ರು ಏನಾದ್ರು ಅಂದ್ಕೊಳ್ಳಿ, ಹೆಂಗಾರು ನೆಗ್ದಾಡ್ಕೊಳ್ಳಿ. ಯಾಕಂದರೆ ಸತ್ಯ ಯಾವತ್ತೂ ಸಾಯಲ್ಲ. ಸುಳ್ಳುಗಳ್ನ ಆದರೆ ಪೋಣಿಸಿ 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 ಲಾಸ್ಟಿಗೆ ಸುಳ್ಳುಗಳು ಮಾಲೆಗಳನ್ನ ಹಾಕೋ ಹೊತ್ತಿಗೆ ಅವ್ರು ಇರೋದೇ ಇಲ್ಲ ಅಲ್ಲಿ. ಸೊ ಸುಳ್ಳು ಯಾವತ್ತೂ ಒಂದಕ್ಕೊಂದು ಜಾಯಿನ್ ಆಗ್ತಾ ಆಗ್ತಾ ಅದು ದೊಡ್ಡದು ಒಂದು ಮಾಲೆ ಆಗ್ಬಿಡುತ್ತೆ ಆಮೇಲೆ. ಸೊ ಸತ್ಯ ಹೇಳ್ಬಿಟ್ರೆ ಅದು ಇವತ್ತು ಹೆಂಗಿರುತ್ತೋ ಇನ್ನು ಸಾಯೋವರೆಗೂ ಆ ಸತ್ಯ ಹಾಗೆ ಇರುತ್ತೆ. ಸೊ ಅದಕ್ಕೆ ಸುಳ್ಳನ್ನು ಹೇಳಿ ತಗ್ಲಾಕೋಬಾರ್ದು ಅಂತ ಹೇಳ್ತಾರೆ. ಸೊ ಸತ್ಯ ಹೇಳ್ಬಿಟ್ರೆ ಇನ್ನು ಕೊನೆವರೆಗೂ ಆ ಸತ್ಯನ ಯಾವತ್ತೂ ಚೇಂಜ್ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸುಳ್ಳು ಹೇಳಿ ತಗ್ಲಾಕೊಳ್ಳೋದ್ಕಿಂತ ಸತ್ಯ ಹೇಳ್ಬಿಟ್ಟು ಬಚಾವಾಗೋದು ವಾಸಿ ನನ್ನ ಪ್ರಕಾರ. ಸೊ ಹಂಗೆ ನಾನು ನೇರ ನೇರ ಮಾತು ಯಾರಿಗೂ ಹಿಡಿಯಲ್ಲ, ಅದಕ್ಕೆ ನನಗೆಲ್ಲ ದ್ವೇಷಿಗಳಾಗಿದ್ದಾರೆ. ನಮ್ಮವರೇ ನಮ್ಗೆ ಆಗ್ತಾಯಿಲ್ಲ ಅಂದರೆ ಅದೇ ನಾನು ನೇರವಾಗಿ ಹೇಳ್ತೀನಿ. ಸೊ ಹಿಂಗಿದ್ದೀರಾ, ಯಾಕೆ ಇರ್ಬೇಕು ಹಿಂಗೆ, ಸರಿಯಾಗಿ ಇರಿ ಅಂತ ಹೇಳ್ತೀನಿ, ಅದು ತಪ್ಪಾಗಿ ಕಾಣಿಸುತ್ತೆ. ಸೊ ಆದ್ದರಿಂದ ಅಲ್ಲೂ ಲಾಸ್ಟ್ ಲಾಸ್ಟಿಗೆ ಲಗೇಜ್ ಜಾಸ್ತಿ ಇಟ್ಕೊಳ್ಳಂಗಿರ್ಲಿಲ್ಲ ಆಶ್ರಮದಲ್ಲಿ. ಆಮೇಲೆ ಈ ಮೂರು ಟೈಲ್ಸಲ್ಲೇ ನೀವಿರಬೇಕು, ವೀಲ್ ಚೇರ್ ಆ ಕಡೆ ಈ ಕಡೆ ಪಕ್ಕ ಹಂಗಿಲ್ಲ. ಆಮೇಲೆ ಒಂದು ಬೆಡ್ಡು, ಚಿಕ್ಕ ಬೆಡ್ಡು ಆ ಕಡೆ ಈ ಕಡೆ ಒಳ್ಳಕ್ಕೆ ಹೋದರೆ ಬಿದ್ದೋಗ್ತಾರೆ ಸ್ಪೈನ್ ಇಂಜುರಿ ಆಗಿರೋರು. ಸೊ ಇಂಥ ಸಿಚುವೇಷನಲ್ಲಿ ಅಲ್ಲಿ ಇರೋಕ್ಕೆ ಲಾಸ್ಟ್ ಲಾಸ್ಟಿಗೆ ಆಗ್ತಾನೆ ಇರಲಿಲ್ಲ. ಆಮೇಲೆ ನಾನು ಟೆರಾಕೋಟದೆಲ್ಲ ಲಗೇಜ್ ಜಾಸ್ತಿ ಇರ್ತಾಯಿತ್ತು. ಸೊ ನನ್ನ ಲಗೇಜ್ ನೀವು ನೋಡಿರ್ಬೋದು, ನನ್ನ ಮನೇಲಿ ಒಬ್ಬಳೇ ಇರೋದು, ಆದರೆ ಎಷ್ಟು ಲಗೇಜ್ ಇಟ್ಟಿದ್ದೀನಿ. ಏನಕ್ಕೆ ಆ ಲಗೇಜೆಲ್ಲ ಇದ್ದಾವೆ ಅಂತ ಹೇಳಿದ್ರೆ, ನನ್ನ ವರ್ಕನ್ನು ನಾನು ಬಿಟ್ಟಿರೋಕ್ಕಾಗಲ್ಲ. ನನ್ನ ಮಣ್ಣು, ಆ ಟೂಲ್ಗಳು, ಆ ಮೋಲ್ಡ್ಸ್ಗಳು, ಆ ಪ್ರತಿಯೊಂದನ್ನು ಬಿಟ್ಟಿರೋಕ್ಕಾಗಲ್ಲ. ಆಮೇಲೆ ನನ್ನ ಬಟ್ಟೆಗಳು ಜಾಸ್ತಿ ಇದ್ದಾವೆ, ಯಾಕಂದರೆ ನನಗೆ ಗೊತ್ತಿಲ್ಲ, ಬಟ್ಟೆ ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಬಟ್ಟೆನ. ಸೊ ಆ ಬಟ್ಟೆನೂ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ ನನಗೆ, ಆದ್ದರಿಂದ ನಾನು ಜೊತೆಲೇ ಇರ್ಸ್ಕೊತೀನಿ ಅವನ್ನೆಲ್ಲನೂ. ಸೊ ಹಿಂಗಾಗಿ ಲಗೇಜು ಜಾಸ್ತಿ ಆಯಿತು. ಆಮೇಲೆ ನಾನು ಅಲ್ಲಿಂದ ಇರೋಕ್ಕೆ ಆಗಲ್ಲ, ಲಾಸ್ಟ್ ಲಾಸ್ಟಿಗೆ ಮಾನಸಿಕ ಹಿಂಸೆ ಆಗ್ಬಿಡ್ತು ನನಗಲ್ಲಿ ಒಂಥರ. ಅಲ್ಲಿ ಅವ್ರದ್ದೇನೇನೋ ಪರ್ಸ್ನಲ್ ಪ್ರಾಬ್ಲಮಿಂದ ಅವ್ರವ್ರು ಕಿತ್ತಾಡ್ಕೊಂಡು ಬೇರೆಯವ್ರಿಗೂ ನಿದ್ದೆ ಕೊಡ್ತಾಯಿರಲಿಲ್ಲ. ಸೊ ಹಿಂಗಾಗಿ ಅಲ್ಲಿಂದ ಬಿಡೋ ಪರಿಸ್ಥಿತಿ ಬಂತು. ಅಲ್ಲಿ ಬಿಟ್ಟಾದಮೇಲೆ ಎರಡು ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಹಾಸ್ಪಿಟ್ಲಿಂದ ಡೈರೆಕ್ಟಾಗಿ ಈ ಮನೆಗೆ ಬರ್ತೀವಿ. ಸೊ ಈ ಮನೆಗೆ ಬಂದಾದಮೇಲೆ ಬಂದರೆ ಒಂದು ಬೆಡ್ಡಿಲ್ಲ, ಮಂಚ ಇಲ್ಲ. ಸೊ ಬಂದಿದ್ದ ದಿನ ನಾವು ನೈಟ್ ಮಲಗಬೇಕು. ಬಂದಿದ್ದ ದಿನ ಅಂದರೆ ನಾನು ಎಲ್ಲಿ ಮಲಗೋದು? ನೆಲದಲ್ಲಿ ಇಳಿದ್ರೆ ಹತ್ಸೋಕ್ಕೆ ಯಾರಾದರೂ ಬೇಕಲ್ಲ, ಯಾರೂ ಇಲ್ಲ, ನಾನೊಬ್ಬಳೇ. ಸೊ ಏನು ಮಾಡ್ತೀನಿ, ಒಬ್ಬರು ಸಹಾಯ ತಗೊಂಡು, ಈ ಮನೆ ಯಾರು ತೋರಿಸಿದ್ರಲ್ಲ ಅವ್ರ ಸಹಾಯ ತಗೊಂಡು ಒಂದು ಮಂಚ ನೋಡೋಕೆ ಹೋಗ್ತೀವಿ. ಮಂಚ ನೋಡಿ ಅಲ್ಲೊಂದು ಯಾವುದೋ ಒಂದು ಕಮ್ಮಿ ರೇಟದ್ದು ಬೆಡ್ ತಂದ್ಬಿಟ್ಟು ಒಂದು ಕಷ್ಟ ಅನುಭವಿಸ್ಲಿಲ್ಲ. ಅದನ್ನು ಥರ್ಮಾಕೋಲ್ ಬೆಡ್ ತಗೊಂಡು ಬಂದ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಟಾರ್ಚರ್ ಆಗಿಬಿಡ್ತು ಲಾಸ್ಟ್ ಲಾಸ್ಟಿಗೆ ಅದು ನನಗೆ. ಅದ್ರ ಮೇಲೆ ಮಲಗಿದ ಕಣ್ಣು ಕಲ್ಲು ಬಂಡೆ ಮೇಲೆ ಮಲಗ್ದಂಗೆ ಆಗುತ್ತೆ. ಆ ಕಲ್ಲು ಬಂಡೆ ಮೇಲೆ ಮಲಗಿದಾಗ ಬೆನ್ನು ಮೊದಲೇ ನನಗೆ ಆಪ್ರೇಷನ್ ಆಗಿದೆ, ಸ್ಕ್ರೂ ಎಲ್ಲ ಒತ್ತುತ್ತಾ ಇರೋದು ನನಗೆ. ಸೊ ಫಸ್ಟ್ನೇ ದಿನವೇ ಬೆಡ್ ತರ್ತೀವಿ, ಬೆಡ್ಡು ಮತ್ತು ಮಂಚ ತರ್ತೀವಿ. ಆ ಕಬ್ಬಿಣದ ಮಂಚ ಹೈಟ್ ಇದೆ, ನಮಗೆ ಹೈಟ್ ಗೊತ್ತಾಗಿಲ್ಲ, ತಗೊಂಡು ಬಂದ್ಬಿಟ್ಟಿದ್ವಿ. ಸೊ ಇದರಿಂದ ವೀಲ್ ಚೇರಿಂದ ಬೆಡ್ಡಿಗೆ ಹತ್ಕೊಳಕ್ಕೆ ಆಗ್ತಾಯಿಲ್ಲ ನನಗೆ. ಅಂದರೆ ಆ ಬೆಡ್ ಹಾಸಿದ್ರೆ ಆ ಕಬ್ಬಿಣದ ಮಂಚದ ಮೇಲೆ ನಾನು ವೀಲ್ ಚೇರಿಂದ ಹತ್ಕೊಳಕ್ಕಾಗ್ತಿಲ್ಲ, ಹೈಟ್ ಜಾಸ್ತಿ ಇದೆ. ಸೊ ಒಂದು ಎರಡು ದಿನ ಬೆಡ್ನ ಸೈಡಿಗೆ ಎಸ್ಬಿಟ್ಟು ಆ ಕಬ್ಬಿಣದ ಮಂಚದ ಮೇಲೇ ಒಂದು ರಗ್ಗು ಚಾಪೆ ಚಾಪೆನೂ ಇರಲಿಲ್ಲ. ಸೊ ಒಂದು ಬೆಡ್ಶೀಟ್ ಹಾಸ್ಬಿಟ್ಟು ಮಲಗೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು ನನಗೆ. ನಿಜವಾಗ್ಲೂ ಕಬ್ಬಿಣದ ಮಂಚ ತುಂಬ ಹೀಟ್ ಇರುತ್ತಲ್ವ. ಸೊ ಏನೋ ನಮ್ಮ ರೇಂಜಿಗೆ ಏನು ಬರುತ್ತೋ ಅದನ್ನು ತಗೊಂಡು ಬಂದು ಆಮೇಲೆ ಬಂದಿದ್ದ ದಿನ ಹಾಲು ಉಗ್ಸ್ಬೇಕು. ಬೇರೆಯವ್ರದ್ದು ಒಂದು ಕರೆಂಟ್ ಸ್ಟವ್ ಇರುತ್ತೆ, ನನಗೆ ಮನೆ ತೋರಿಸಿದ್ರಲ್ಲ ಅವ್ರದ್ದೇ ಅವ್ರದ್ದೇ ಕ ತಗೊಂಡು ಬಂದು ಸ್ಟವ್ವು ಒಲೆ ಹಾಲು ಉಗ್ಸಿ ಎಲ್ಲ ಮಾಡಿ ಒಂದು ಪೂಜೆ ಎಲ್ಲ ಆಯಿತು. ಸೊ ಇವಾಗ ಇನ್ನೊಂದು ಕೆಲಸ ಸ್ಟಾರ್ಟ್ ಆಯ್ತು. ಅವಾಗ ಒಂದಷ್ಟು ಪಾತ್ರೆಗಳು ತರಬೇಕು, ಗ್ಯಾಸ್ ಕನೆಕ್ಷನ್ ತಗೋಬೇಕು, ಇಲ್ಲಾಂದ್ರೆ ಅಡುಗೆ ಮಾಡ್ಕೊಂಡು ತಿನ್ನೋದೆಲ್ಲಿ. ನಾನೊಂದು ವಾರದ ಗಂಟೆ ಹೇಳಬೇಕು ಅಂದ್ರೆ ಆಚೆ ಕಡೆನೇ ತಿಂತಾಯಿದ್ದಿದ್ದು. ಅಲ್ಲಿ ಇಲ್ಲಿ ಕೆಲಸಗಳು ಇರೋದು, ಹೋಗೋದು ಬರೋದು, ಗಾಯ ಬೇರೆ ಕಾಲು ವಾಸಿ ಆಗ್ತಿರ್ಲಿಲ್ವಲ್ಲ. ಸೊ ಹೊರಗಡೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಆ ಸ್ಟವ್ ಒಂದು ಸ್ವಲ್ಪ ದಿನ ಇತ್ತು, ಆಮೇಲೆ ಅದರಲ್ಲೂ ಮಾಡ್ಕೊಳಕ್ಕಾಗ್ತಿಲ್ಲ. ಕರೆಂಟಲ್ಲಿ ಯಾವಾಗಲೂ ಮಾಡ್ಕೊಂಡು ತಿನ್ನಬಾರ್ದಲ್ವ. ಸೊ ಅದು ಒಂದಷ್ಟು ದಿನ ಇತ್ತು. ನಾವು ಈ ಗ್ಯಾಸ್ ತರೋವರೆಗೂ ಅದು ಇತ್ತು. ಅದಾಗಿ ಒಂದು ವಾರ ಆದಮೇಲೆ ನಾನು ಗ್ಯಾಸ್ ಕನೆಕ್ಷನ್ ಕೊಡಿಸ್ಕೋಬೇಕು, ಆಮೇಲೆ ಸ್ವಲ್ಪ ಮಿಕ್ಸಿ ಆಗಿರ್ಬೋದು, ಫ್ಯಾನ್ ತಗೊಳ್ಳೋಕ್ಕೆ ತುಂಬ ಟೈಮ್ ತಗೊಂಡಿದ್ದೀನಿ. ಒಂದು ಎರಡು ಮೂರು ತಿಂಗಳಾದಮೇಲೆ ನಾನು ಫ್ಯಾನ್ ತಗೊಂಡಿದ್ದು. ಅಲ್ಲಿವರೆಗೂ ಸೆಕೆ ಇದ್ರೂ ಫೆಬ್ರವರಿ ಫೋರ್ಟೀನ್ತ್ ಈ ಮನೆಗೆ ಬಂದಿದ್ದು ನಾನು. ಸೆಕೆ ಇದ್ದರೂ ಫ್ಯಾನ್ ತಗೊಳ್ಳೋಷ್ಟು ಕೆಪಾಸಿಟಿ ಇರಲಿಲ್ಲ ನನಗೆ. ಒಂದಷ್ಟು ದಿನ ಸೆಕೆಲೇ ಕಾಲಹರಣ ಮಾಡಿ ಎಲ್ಲ ಮಾಡಿ ಗ್ಯಾಸ್ ಕನೆಕ್ಷನ್ ತಗೊಂಡಿದ್ದು ಒಂದು ವಾರ ಆದಮೇಲೆ. ಆಮೇಲೆ ಅಲ್ಲಿ ಹೋಗ್ತೀವಿ, ಕೆಲವೊಂದು ಐಟಮ್ಸ್ ಬೇಕಾಗಿರುತ್ತೆ, ಒಂದು ತಟ್ಟೆ, ಲೋಟ, ಇಂಥವು ಅವನ್ನೆಲ್ಲ ಚಿಕ್ಕ ಪುಟ್ಟದವೆಲ್ಲ ಒಂದೊಂದು ಒಂದು ಎರಡೆರಡು ಐಟಮ್ ತಂದು ತಂದು ಇಟ್ಕೋತಾ ಇದ್ದೆ. ಬಟ್ ಎಲ್ಲದಕ್ಕೂ ದುಡ್ಡು ಹಾಕೋದಕ್ಕೆ ಒಂದೇ ಸರಿ ಆಗ್ತಾಯಿರಲಿಲ್ಲ. ಸೊ ನಾನಿರೋ ಪರಿಸ್ಥಿತಿಗೆ ಇಲ್ಲಿ ಅಡ್ವಾನ್ಸ್ ಕೊಡಬೇಕಾಯ್ತು. ಈ ಅಡ್ವಾನ್ಸ್ ದುಡ್ಡು ಕೂಡ ಬೇರೆಯವ್ರು ಕೊಟ್ಟಿರೋ ಅಂಥದ್ದು. ಸೊ ನಾನು ಹೆಂಗೂ ಮನೆ ಖಾಲಿ ಮಾಡ್ಬೇಕಾದ್ರೆ ಅವ್ರು ಅಡ್ವಾನ್ಸ್ ವಾಪಸ್ ಕೊಡಬೇಕಲ್ಲ, ಸೊ ಹಾಗೆ. ಆಮೇಲೆ ನಾನು ಹಾಸ್ಪಿಟ್ಲಲ್ಲಿ ಇರುವಾಗ ಒಂದು ಆಂಟಿ ಎಲ್ಪ್ ಮಾಡ್ತಾಯಿತ್ತು, ನಮ್ಮ ಅಪಾರ್ಟ್ಮೆಂಟಲ್ಲಿ ಇದ್ದಿದ್ದು ಅಂತ ಹೇಳಿದ್ನಲ್ಲ, ಆ ಆಂಟಿನೂ ಒಂದಷ್ಟು ಎಲ್ಪ್ ಮಾಡಿದರು. ಸೊ ಅದರಿಂದನೂ ಒಂದಷ್ಟು ಜೀವನ ನಡ್ಬಿಡ್ತು ನನಗೆ ಅವಾಗೆಲ್ಲ. ಬಟ್ ಇವಾಗ ಹೆಂಗೆ ಹೋಗ್ತಾಯಿದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಇವತ್ತು ನಾನು ಟೆರಕುಟ ಮಾಡ್ತಾ ಇರ್ಬೋದು, ಬಟ್ ಅವಾಗ ಏನೂ ಮಾಡ್ತಾ ಇರಲಿಲ್ಲ. ಕೈ ಆಪ್ರೇಷನ್ ಆಗಿರೋದ್ರಿಂದ ನಾನು ನನ್ನ ತಲೆ ಬಾಚ್ಕೊಳ್ಳೋದ್ರಿಂದ ಹಿಡಿದು ಊಟ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಅಂಥ ಸಿಚುವೇಷನಲ್ಲಿ ಇದ್ದಿದ್ದು ಈ ಮನೆಗೆ ಬಂದಾಗ.
ಬಟ್ ಎಲ್ಲ ಹೆಂಗೆ ನಿಭಾಯಿಸಿದ್ನಪ್ಪ, ಇಲ್ಲಿವರೆಗೂ ಹೆಂಗೆ ಬಂದ್ಬಿಟ್ಟೆ, ಈ ಒಂಬತ್ತು ತಿಂಗಳಲ್ಲಿ ಹೆಂಗೆಲ್ಲ ಕಾಲ ಕಳೆದ್ಬಿಟ್ಟೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಬಟ್ ಜೀವನ ಅಂತೂ ಒಂದು ಲೆವೆಲಿಗೆ ಹೋಗ್ತಾಯಿದೆ. ಹಿಂಗೆ ಒಂದೊಂದೇ ಒಂದೊಂದೇ ಪಾತ್ರೆಗಳು, ಆಮೇಲೆ ವಾಟ್ರ್ can ಅಂಥದ್ದು ಇಂಥದ್ದು ಎಲ್ಲವನ್ನು ಸ್ವಲ್ಪ ಸ್ವಲ್ಪ ತಂದು ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಬಟ್ ಬೇರೆ ಲಗೇಜೆಲ್ಲ, ಬಟ್ಟೆ ಲಗೇಜೆಲ್ಲ ಮೊದಲೇ ಇದ್ದಿದ್ದಂಥ ಲಗೇಜ್ಗಳು ಇಲ್ಲಿ ಬಂದಾದಮೇಲೆ ಒಂದು ಕಬ್ಬಿಣದ ಬೀರು ತಗೋಬೇಕು ಬಟ್ಟೆ ಜೋಡಿಸೋದಕ್ಕೆ ಅಂದ್ಕೊಂಡಿದ್ದೆ. ನೋಡಿ, ಒಂಬತ್ತು ತಿಂಗಳಾದರೂ ನನಗೆ ಹಬ್ಬ ಒಂದು ಬೀರು ತಗೊಳಕ್ಕಾಗಿಲ್ಲ ನನ್ನ ಕೈಯಲ್ಲಿ ಬಟ್ಟೆಗೆ. ಸೊ ಅದಾದಮೇಲೆ ಒಂದಿಷ್ಟು ಸ್ಟೋರೇಜ್ ಬಾಕ್ಸ್ಗಳ್ದು ಒಬ್ರು ಹೆಲ್ಪ್ ಮಾಡಿದರು, ಸರೋಜಾ ಮ್ಯಾಮ್ ಅಂತ. ನಿಜವಾಗ್ಲೂ ಒಂದೊಂದನ್ನು ಅವರವರು ಹೆಲ್ಪ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ವೈಫೈ ಕನೆಕ್ಷನ್ನು ಒಬ್ಬರು ಹೇಳಿದ್ರಿಂದ ಅವರೊಬ್ರು ಹೆಲ್ಪ್ ಮಾಡಿದರು. ಸೊ ಹಿಂಗೆ ಒಬ್ಬೊಬ್ಬರು, ಮಧುರ ಅಂತ ಅವರು ವೈಫೈಗೆ ಹೆಲ್ಪ್ ಮಾಡಿದ್ದು, ಮತ್ತು ಬಟ್ಟೆ ಸ್ಟ್ಯಾಂಡು, ಆ ಎರಡು ಹೆಲ್ಪೂ ಅವರೇ ಮಾಡಿದ್ದು. ನನಗೆ ನಿಜವಾಗ್ಲೂ ಅವ್ರಿಗೆ ತುಂಬಾ thanks ಹೇಳಬೇಕು. ನನಗೆ ಚಿಕ್ಕ ಪುಟ್ಟ ಹೆಲ್ಪ್ನು ಕೂಡ ಒಂದು ದೊಡ್ಡದಾಗಿ ಮಾಡೋ ಅಂಥಂಗೆ ಮಾಡ್ತಾರೆ. ಸೊ ಕೆಲವೊಬ್ಬರು ಮರೀದೆ ನನಗೆ ಇವತ್ತೂ ಒಂದೊಂದು ಸಾರಿ ಒಂದು ಮಂತಿ ಮಂತ್ಲಿ ಇಷ್ಟು ಅಂತ ಹೇಳ್ಬಿಟ್ಟು ನೆನಪಿಸ್ಕೊಂಡು ಒಂದು ತೌಸಂಡ್ ರುಪೀಸ್ ಕೊಡ್ತಾರೆ. ಅದು ಒಂದು ಒಬ್ಬರೋ ಇಬ್ಬರೋ ಏನೋ ಕನೆಕ್ಟಾಗಿ ನನಗೆ ತುಂಬ ದಿನದಿಂದ ಎಲ್ಪ್ ಮಾಡ್ತಾಯಿದ್ರು. ಸೊ ಅವ್ರಿಗೆಲ್ಲ ತುಂಬಾ thanks ಹೇಳ್ತೀನಿ. ಯಾಕಂದರೆ ನಿಜವಾಗ್ಲೂ ನಾನು ಮಾಡೋ ಕೆಲಸ ನಾನು ಕೇಳದೇ ಇದ್ರೂ ಕೆಲವೊಬ್ಬರು ನನ್ನ ಕಷ್ಟ ಅನ್ನೋ ಟೈಮ್ಗೆ ಒಂದು ಎಲ್ಪ್ ಸಿಕ್ಬಿಡ್ತಾಯಿತ್ತು. ಸೊ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಸೊ ಒಂದು ಮನೆ ನಿಭಾಯಿಸೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ಒಂದು ಗ್ಯಾಸ್ ಇಲ್ಲದೆ, ಒಂದು ಏನೂ ಇಲ್ಲ. ಈ ಮನೆಗೆ ಬಂದಾಗ ನನಗೆ ಒಂದು ಚೇರ್ ಇಲ್ಲ, ಒಂದು ಟೇಬಲ್ ಇಲ್ಲ, ಎಂಥದ್ದು ಇಲ್ಲ. ಸೊ ಇವತ್ತು ಕೂಡ ಟೇಬಲ್ ಏನಿಲ್ಲ, ಬಟ್ ನಾನು ಟೈಲರಿಂಗ್ ಟೇಬಲ್ ಮೇಲೆ ಅರ್ಧ ಟೇಬಲ್ಲು ಜಾಗ ಮಾಡ್ಕೊಂಡು ಅಲ್ಲಿ ಟೆರಕುಟ ಕ್ಲಾಸ್ ಮಾಡ್ತೀನಿ ಮತ್ತು ನನ್ನ ವರ್ಕ್ ಮಾಡ್ತೀನಿ. ಯಾಕಂದರೆ ಇಲ್ಲಿ ಮನೇಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ ಒಂದು. ಆಮೇಲೆ ಟೇಬಲ್ಲು ನನಗೆ ಬೇಕಾಗಿರೋಂಥ ಟೇಬಲ್ ಇಲ್ಲಿವರೆಗೂ ಸಿಗಲೇ ಇಲ್ಲ, ಜಾಗನೂ ಇಲ್ಲ, ಅದಕ್ಕೋಸ್ಕರ ಆ ಟೇಬಲ್ ತಗೊಂಡಿಲ್ಲ. ಮತ್ತು ವಾಷಿಂಗ್ ಮಿಷಿನ್ ಬಗ್ಗೆ ಒಂದಷ್ಟು ಜನ ಹೇಳ್ತಾ ಇದ್ರ. ಸೊ ವಾಷಿಂಗ್ ಮಿಷಿನ್ ಕೂಡ ಒಂದು ಇಬ್ಬರು ಲೇಡೀಸ್ ನನಗೆ ಹೆಲ್ಪ್ ಮಾಡಿದರು. ನಿಜವಾಗ್ಲೂ ಅವ್ರಿಗೆ ತುಂಬಾ thanks ಹೇಳ್ತೀನಿ. ಇವತ್ತು ಒಂದು ವಾಷಿಂಗ್ ಮಿಷಿನ್, ಚೆನ್ನಾಗಿರೋ ವಾಷಿಂಗ್ ಮಿಷಿನೇ ತಗೊಂಡಿದ್ದೀನಿ. ಇದೇನಾಯಿತು ಅಂದರೆ, ನಾನು ಆ ಮನೆ ಹತ್ರ ಹೋಗಿದ್ನಲ್ಲ, ಆ ಮನೆ ಕಂಪ್ಲೀಟ್ ಆಗಿಬಿಟ್ರೆ ಅಲ್ಲಿ ವಾಷಿಂಗ್ ಮಿಷಿನ್ನ ಇಟ್ಬಿಡೋಣ, ಯಾಕಂದರೆ ಅಲ್ಲೇ ಹತ್ರ ತಗೊಂಡಿರೋದಲ್ವ ಅಂತ ನಾನು ಅಂದ್ಕೊಂಡಿದ್ರೆ ಅಲ್ಲಿ ಮನೆ ಕಂಪ್ಲೀಟ್ ಆಗಲಿಲ್ವಲ್ಲ. ಸೊ ಅದರಿಂದ ಆ ವಾಷಿಂಗ್ ಮಿಷಿನ್ನ ನಮ್ಮ ಬ್ರದರ್ ಮನೇಲಿ ಇಟ್ಟಿದ್ದೀನಿ. ಆ್ಯಕ್ಚುಲಿ ಅಲ್ಲೊಂದು ಕಡೆ ಸೇಫಾಗಿದೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನು ಅಂದರೆ ಅಲ್ಲಿ ಆ ಮನೆಗೆ ಹೋಗದೆ ಇರೋ ಕಾರಣ ಹಿಂಗಾಗಿದೆ, ಅದಕ್ಕೆ ನಂಗೆ ಯೂಸ್ ಮಾಡೋಕ್ಕಾಗಲಿಲ್ಲ.
ವಾಷಿಂಗ್ ಮಿಷಿನ್ಗೆ ಹೆಲ್ಪ್ ಮಾಡಿದವರು ಶಿಲ್ಪಾ ಅಂತ, ಆ ಮ್ಯಾಮ್ಗೆ ತುಂಬ thanks ಹೇಳ್ತೀನಿ.
ಮಿಷಿನ್ನ ನೋಡಿ, ರೈಟ್ ಸೈಡ್ ಕೈ ತುಂಬ ಹೊತ್ತಿಟ್ಟರೆ ಹಿಡ್ಕೊಂಡ್ರೆ ಫೋನ್ನ ಕೈ ತುಂಬ ನೋವು ಬಂದ್ಬಿಡುತ್ತೆ. ಆ ವಾಷಿಂಗ್ ಮಿಷಿನ್ ಇಲ್ಲಿ ತರ್ಬೋದಾಗಿತ್ತು ಜಾಗ ಇದ್ದಿದ್ದರೆ ಮನೆ ಒಳಗಡೆ. ಬಟ್ ಇಲ್ಲಿರೋ ಸಿಚುವೇಶನು ಮತ್ತು ಇಲ್ಲಿ ಜಾಗ ಇಲ್ದಿರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ಲಿ ತಂದುಬಿಟ್ರೆ. ಅದಕ್ಕೋಸ್ಕರ ಅಲ್ಲೇ ಇರಲಿ, ನೋಡೋಣ, ಇನ್ನು ಮುಂದೆ ಯಾವುದಾದ್ರೂ ಮನೆ ಶಿಫ್ಟ್ ಆದರೆ ಹಂಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀನಿ. ಸದ್ಯದ ಪೊಸಿಷನ್ಗೆ ವಾಷಿಂಗ್ ಮಿಷಿನ್ದು ತುಂಬ ದೊಡ್ಡ ಹೆಲ್ಪು.
ನಂಗೆ ಇಷ್ಟು ದಿನ ಎಲ್ಪ್ ಮಾಡಿರೋದ್ರಲ್ಲಿ ಒಂದು ತುಂಬ ದೊಡ್ಡ ಹೆಲ್ಪು, ಒಬ್ಬರು ಒಂದು ಲೇಡಿ ನನಗೆ ಟ್ವೆಂಟಿ ತೌಸಂಡ್ ಕೊಡ್ತಾರೆ ಅವತ್ತು. ಸೊ ಅವ್ರೇನು ಮಾಡ್ತಾರೆ, ಇನ್ನೂ ಸ್ವಲ್ಪ ಅಮೌಂಟ್ ಹಾಕಿ ನೀವು ಮೇಲೆ ತಗೊಳ್ಳಿ ಅಂತ ಹೇಳ್ತಾರೆ. ಇನ್ನೊಬ್ಬರು ಬಂದು ಬಕೆಟು ವಾಶ್ ಮಾಡೋ ಅಂಥದ್ದು ಒಂದು ಸಿಗುತ್ತೆ ವಾಷಿಂಗ್ ಮಿಷಿನ್ ಅಂತ ಫೋರ್ ತೌಸಂಡ್ ನಂಗೆ ಕೊಟ್ಟಿರ್ತಾರೆ. ಸೊ ಅವರಿಬ್ಬರು ಅಮೌಂಟ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಅಮೌಂಟು ನನ್ನದೇ ಅಮೌಂಟ್ ಹಾಕಿ, ಸೊ ಅವರಿಬ್ರಿಗೂ ತುಂಬ thanks ಹೇಳ್ತೀನಿ. ಆವಾಗ ನಾನು ಒಂದು ವಾಷಿಂಗ್ ಮಿಷಿನ್ನ ಬುಕ್ ಮಾಡ್ಕೊತೀನಿ. ಬಟ್ ಅದು ಆ ಮನೆಗೆ ಹಾಕ್ಸೋಣ, ಆ ಮನೆಯೇ ಊರಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಆ ಥರ ಅಂದ್ಕೊಂಡೆ. ಬಟ್ ಆ ಮನೆ ಕತೆ ಅಲ್ಲಂಗೆ ನಿಂತುಬಿಟ್ಟಿದೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಇವಾಗ ಯೂಸ್ ಇಲ್ಲ. ಸೊ ಅದಕ್ಕೆ ಇರೋ ಲೈಫ್ ಬಗ್ಗೆ ಯೋಚನೆ ಮಾಡಬೇಕು. ಬಟ್ ವಾಷಿಂಗ್ ಮಿಷಿನ್ನ ಮನೆ ಚೇಂಜ್ ಮಾಡಾದ್ಮೇಲೆ ತಂದು ಇಟ್ಕೊಂಡು ನಾನು ಯೂಸ್ ಮಾಡಬೇಕು. ಯಾಕಂದರೆ ನಾನು ಇವಾಗಿರೋ ಪೊಸಿಷನಲ್ಲಿ ಬಟ್ಟೆ ಒಕ್ಕೊಳಕ್ಕಂತೂ ತುಂಬ ಕಷ್ಟ. ನನ್ನ ಕೈ ಮೇಲೆ ನನ್ನ ಕೈ ಬೇರೆ ಆಪ್ರೇಷನ್ ಆಗಿರೋದ್ರಿಂದ ಇಡೀ ಕೆಲಸಗಳನ್ನ ಬರೀ ನನ್ನ ಬಲಗೈಯೇ ಒತ್ತಿದೆ. ಎಡಗೈ ಜಾಸ್ತಿ ವರ್ಕ್ ಮಾಡಲ್ಲ, ಈ ಕೈಗೆ ಏನೇನು ಬರಲ್ಲ. ಅದೇ ಬಲಗೈ ಆದರೆ ಎಲ್ಲ ವರ್ಕು ಮಾಡುತ್ತೆ. ಬಟ್ ಅದೇ ಕೈ ಆಪ್ರೇಷನ್ ಆಗಿದೆ, ಅದು ಒಂದು ದುರಾದೃಷ್ಟ ನಂದು. ನನ್ನ ಬಲಗೈಯೇ ಈ ಥರ ಆಗಬೇಕಾಗಿತ್ತ ಅನಿಸುತ್ತೆ. ಹೇಳ್ಬೇಕು ಅಂದರೆ ನನ್ನ ಬಾಡಿ ಎಲ್ಲ ಪಾರ್ಟ್ಗಳು ಮುರಿದಿರೋದೆ, ನಂದು ಒಂದು ಪಾರ್ಟು ಸರಿಯಿಲ್ಲ. ಕಾಲುಗಳು ಈ ಥರ ಆಯಿತು, ಬೆನ್ನು ಮೂಳೆ ಮುರೀತು, ರೈಟ್ ಸೈಡ್ ಕೈ ಈ ಮೂಳೆ ಮುರೀತು. ಸೊ ಲೆಫ್ಟ್ ಸೈಡ್ ಕೈ ಚೆನ್ನಾಗಿದೆಯಲ್ಲ ಅಂತ ಅನ್ಕೋಬೋದು ನೀವು. ಬಟ್ ಲೆಫ್ಟ್ ಸೈಡ್ ಕೈ ಏನಾಗಿದೆ ಅಂದರೆ, ನನಗೆ ಈ ಪೊಸಿಷನಲ್ಲಿ ಹಿಂಗೆ ಮಡಿಸ್ತೀನಲ್ವ, ಅಲ್ಲಿ ಏನಾದರೂ ತುಂಬ ವರ್ಕ್ ಮಾಡಿದ್ರೆ ಊತ ಬರುತ್ತೆ. ಅದು ಯಾಕೆ ಬರುತ್ತೆ ಅಂತ ನಮ್ಮಮ್ಮ ಇದ್ದಾಗ ನಾನು ಕೇಳ್ಕೊತಾ ಇದ್ದೆ, ಯಾಕಮ್ಮ ಯಾಕವ್ವ ಈ ಥರ ಬರುತ್ತೆ, ನನಗೆ ಊತ ಬರುತ್ತೆ ಅಂತ. ಆವಾಗ ಹೇಳಿದರು, ನೀನು ಚಿಕ್ಕ ವಯಸ್ಸಲ್ಲಿ ರಾಗಿ ಮೂಟೆ ಮೇಲಿಂದ, ಅಂದರೆ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಈ ಥರ ಮಗುನಲ್ಲಿ ರಾಗಿ ಮೂಟೆ ಮೇಲಿಂದ ನಿನ್ನನ್ನು ಯಾರೋ ಬೀಳಿಸ್ಬಿಟ್ಟಿದ್ರು, ಆವಾಗ ಎಡಗೈ ಮುರಿದೋಗ್ಬಿಟ್ಟಿತ್ತು ಅಂತ. ಸೊ ನಾನು ಇಲ್ಲಿ ಹಿಂಗೆ ಆಡಿಸ್ತಾ ಇದ್ದೀನಲ್ಲ, ಇಲ್ಲಿ ಅದು ಊತ ಜಾಸ್ತಿ ಬರುತ್ತೆ. ಸೊ ಆ ಊತ ಬರೋದ್ರಿಂದ ನನಗೆ ಎಡಗೈಯು ವರ್ಕ್ ಆಗಲ್ಲ ಸರಿಯಾಗಿ. ಸೊ ಬಲಗೈ ಹಿಂಗೆ, ಎಡಗೈ ಹಿಂಗೆ, ಬೆನ್ಮೂಳೆ ಹಂಗೆ, ಕಾಲುಗಳು ಹಿಂಗೆ. ಸೊ ಬಾಡೀಲಿ ಯಾವುದು ವರ್ಕ್ ಆಗ್ತಿಲ್ಲ, ಈ ಪಾರ್ಟ್ ವರ್ಕ್ ಆಗ್ತಿದೆ. ಸಿಕ್ಕಾಪಟ್ಟೆ ಮಾತು ಬರ್ತಾ ಇರುತ್ತೆ, ಮಾತಾಡ್ತಾ ಇರ್ತೀನಿ, ಯಾಕಂದರೆ ಅದೊಂದೇ ನನಗೆ ಇವಾಗ ಎನರ್ಜಿ ಇರೋದು. ಸೊ ಅದು ಬಿಟ್ಟು ಕೈಯಲ್ಲಿ ಆದಷ್ಟು ಎಲ್ಪು ಮಾಡ್ಕೊಂಡು ನನ್ನ ಕೈಯೇ ನನ್ನ ಬಾಡಿಗೆ ಸಪೋರ್ಟ್ ಮಾಡೋದು. ಸೊ ಅದು ಆಮೇಲೆ ನನ್ನ ಜೀವನ ನಡ್ಸೋಕ್ಕೆ ನನ್ನ ಕೈ ತುಂಬ ಸಪೋರ್ಟ್ ಮಾಡ್ತಿದೆ. ನನ್ನ ಕೈಗಳಿಗೆ ಮೊದಲು ತುಂಬ thanks ಹೇಳ್ತೀನಿ. ಯಾಕಂದರೆ ನಾನೊಂದು ತಿನ್ನಬೇಕು, ಉಣ್ಬೇಕು, ನೀರು ಕುಡಿಬೇಕು, ಎಲ್ಲದಕ್ಕೂ ನನ್ನ ಕೈ ಸಪೋರ್ಟ್ ಮಾಡುತ್ತೆ. ಸೊ ನಮ್ಮ ಕೈ, ನಮ್ಮ ಬಾಡಿಗೆ, ನಮ್ಮ ಅಂಗಾಂಗಗಳಿಗೆ ನಾವು ಫಸ್ಟು thanks ಹೇಳ್ಕೋಬೇಕು. ಸೊ ತುಂಬ thanks ನನ್ನ ಕೈಗೆ.
ಸೊ ಈ ಹಪ್ಪಳ ಅಕ್ಕಿ ಹಪ್ಪಳ, ಆದರೆ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿದ್ದಾರೆ ಇದರೊಳಗಡೆ. ಟೇಸ್ಟ್ ಚೆನ್ನಾಗಿದೆ. ಪೇಂಟ್ ಹೋಗಿಲ್ಲ, ಏನು ಮಾಡೋದು, ತೊಳೆದ್ರೂ ಹೋಗ್ತಾಯಿಲ್ಲ ಪೇಂಟು. ಈ ಕೈ ಅಂತೂ ಹಂಗೆ ಜಾಸ್ತಿ ಉಳ್ಕೊಬಿಟ್ಟಿದೆ ಪೇಂಟು.
ಸೊ ಈ ಹಪ್ಪಳ ತುಂಬ ಟೇಸ್ಟಾಗಿದೆ. ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ, ಚಿಕನ್ ಸಾಂಬಾರು ಕೊಟ್ಟಿದ್ದಾರೆ. ಸೊ ಇವಾಗ ಊಟ ಮಾಡೋಣ. ತುಂಬ ಹೊಟ್ಟೆ ಹಸಿತಾಯಿತ್ತು, ಮಧ್ಯಾಹ್ನ ತಿಂದಿರಲಿಲ್ಲ. ಸೊ ಇವಾಗ ಮುದ್ದೆ ಮಾಡ್ಕೊಂಡಿದ್ದೀನಿ, ಊಟ ಮಾಡಿ ಸ್ವಲ್ಪ ಸೆಟ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಸೊ ಅದೆಲ್ಲ ಅರ್ಧ ಬರ್ಧ ಆಗಿ ನಿಂತಿದೆ. ಆರ್ಡ್ರ್ ಕೊಟ್ಟಿರೋ ಸರ ರೆಡಿ ಆಗಿದೆ. ಆ್ಯಕ್ಚುಲಿ ಇದು ಫುಲ್ಲು ಸೆಟ್ ಇದು ರೆಡಿಯಾಗಿದೆ. ಮತ್ತು ಪೇಂಟಿಂಗ್ ಮಾಡಿಟ್ಟಿದ್ದೆ ಅದಕ್ಕೆ. ಆಮೇಲೆ ಇದೊಂದು ಹೇಳಿದರು, ಇದು ಎರಡನೇ ಸರ ನೆಲ್ಲಿಕಾಯಿ ಬೀಡು, ಇದು ಮೂರನೇ ಸರ ಡೋಲ್ಕಿ ಬೀಡು. ಸೊ ಇದು ಫುಲ್ ಹ್ಯಾಂಡ್ಮೇಡು. ಮೂರು ಥರ ಸರ ಕೇಳಿದರು, ಮೂರು ಸರನೂ ರೆಡಿಯಾಗಿದೆ ಇವಾಗ. ಸೊ ಹೇಗಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕ್ಬಿಡಿ. ಇದು ಪೆಂಡೆಂಟು ಜಾಯಿನ್ ಮಾಡಿ ಇದಕ್ಕೆ ಅಂತ ಮಾಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳ್ಬಿಡಿ, ಒಂದೇ ಒಂದು ಕಮೆಂಟ್ ಹಾಕಿ ಸಾಕು, ಚೆನ್ನಾಗಿದೆಯಾ ಇಲ್ವಾ ಅಂತ ಒಂದೇ ಒಂದು ಕಮೆಂಟ್ ಹಾಕಿ. ಸೊ ಅದು ನಿಮ್ಮ ಕಮೆಂಟಿಂದಲೇ ಒಂದಷ್ಟು ನನಗೆ ಮೋಟಿವೇಶನಲ್ ಆಗುತ್ತೆ. ಸೊ ಇನ್ನೊಂದಷ್ಟು ಹೊಸ ಹೊಸ ಡಿಸೈನ್ ಕಂಡುಹಿಡಿಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ಇನ್ನು ಮುಂದಕ್ಕೆ ಎಂತೆಂಥ ಡಿಸೈನ್ ಕಂಡುಹಿಡಿಬೋದು ಅಂತ.
ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದಷ್ಟು ಜನ ಸಬ್ಸ್ಕ್ರೈಬು ಆಗಿ ವಿಡಿಯೋ ನೋಡ್ತಾ ಇದ್ದೀರಾ, ಅದಕ್ಕೆ ತುಂಬ thanks ಹೇಳ್ತೀನಿ. ನಾನು ಈ ಪರಿಸ್ಥಿತಿಲಿದ್ರೂ ಲೈಫ್ನ ಚಾಲೆಂಜಾಗಿ ತಗೊಂಡಿದ್ದೀನಿ. ಸೊ ಚಾಲೆಂಜಾಗಿ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸೊ ನಿಮ್ಮ ಸಪೋರ್ಟ್ ಕೂಡ ನಂಗೆ ಅಷ್ಟೇ ಬೇಕಾಗುತ್ತೆ. ಯಾಕಂದರೆ ಈ ನಡುವೆ ಅಷ್ಟು ವೀಡಿಯೋಗೆ ವ್ಯೂಸ್ ಏನು ಬರ್ತಾಯಿಲ್ಲ. ಸೊ ಕೆಲವೊಂದು ವೀಡಿಯೋ ಹೋಗ್ತಾ ಇದೆ, ತುಂಬ thanks. ನೀವು ಇಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಕೆಲವೊಂದು ಸಪೋರ್ಟು ಎಲ್ಲರಿಗೂ ಬೇಕಾಗೇ ಇರುತ್ತೆ ಒಂದೊಂದು ಟೈಮಿಗೆ. ಸೊ ಆ ಆ ಸಪೋರ್ಟ್ ನಂಗೆ ಸಿಗ್ತಿದೆ.